ಕನ್ನಡಿಗರ ನಮಸ್ಕಾರ. ನಿಮ್ಮೂರ್ ಸುತ್ತಮುತ್ತ ಇರುವಂತ ಬೆಟ್ಟಗುಡ್ಡ ಯಾರಿಗೆ ಸೇರಿದ್ದು? ನಿಮ್ ತಾತ ಮುತ್ತಾತರಿಂದ ಬಂದಂತ ಬಳುವಳಿ ಅದು. ನೀವು ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಬಿಟ್ಕೊಡ್ಬೇಕಾಗಿರುವಂತ ಉಡುಗೊರೆ ಅದು. ಯಾರೋ ಒಬ್ಬ ಭ್ರಷ್ಟ ರಾಜಕಾರಣಿ 100 ಕೋಟಿ, 500 ಕೋಟಿ ಅಥವಾ 1000 ಕೋಟಿ ಇದೆ ಅಂತ ಹೇಳಿ ಬಂದು ನಿಮ್ಮೂರಿನ ಸುತ್ತಮುತ್ತ ಬೆಟ್ಟಗುಡ್ಡನ ಬಗೆಯೋದಕ್ಕೆ ಬಂದ್ರೆ, ನೀವು ಸುಮ್ಮನೆ ಇದ್ದೀರಿ ಅಂತಂದ್ರೆ, ನೀವು ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅಥವಾ ಮರಿ ಮಕ್ಕಳಿಗೆ ಬಿಟ್ಕೊಡುವಂತ ಉಡುಗೊರೆ ಆದ್ರೂ ಏನು? ನಮ್ಮೆಲ್ಲರಿಗೂ ಸೇರಿದ್ದ ಈ ಬೆಟ್ಟಗುಡ್ಡಗಳನ್ನ ಈಗಾಗಲೇ ಭ್ರಷ್ಟ ರಾಜಕಾರಣಿಗಳು ಅಗದು ಬಗೆದು ಬೇರೆ ದೇಶಗಳಿಗೆ ಕಳಿಸಿದ್ದಾಗಿದೆ. ಇನ್ನು ಉಳಿದಿರುವಂತಹ ಬೆಟ್ಟಗುಡ್ಡಗಳನ್ನ ನಾವು ಹೋರಾಟ ಮಾಡಿ ಆದ್ರೂ ನಾವು ಉಳಿಸ್ಕೋಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಮ್ಮ 80ನೇ ವರ್ಷದಲ್ಲೂ ಎಸ್.ಆರ್. ಹಿರೇಮಠ ಅವರು ಈ ಹೋರಾಟವನ್ನ ಮುಂದುವರಿಸಿದ್ದಾರೆ. ಅವರ ಹೋರಾಟದ ಫಲದಿಂದಾಗಿ ಚಿತ್ರದುರ್ಗ, ಬಳ್ಳಾರಿ ಮತ್ತು ತುಮಕೂರಿನಲ್ಲಿ ಗಣಿಗಾರಿಕೆ ಆಗಿ ಅಲ್ಲಿರುವಂತಹ ಕಾಡು, ಮೇಡು ಮತ್ತು ಪರಿಸರ ಏನ್ ನಾಶ ಆಗಿತ್ತು, ಅದನ್ನು ಪುನಶ್ಚೇತನ ಮಾಡೋದಕ್ಕೆ 30,000 ಕೋಟಿಯಷ್ಟು ದಶಕಗಳ ಹಿಂದೆ ಹಣ ಬಿಡುಗಡೆ ಆಗಿದೆ. ಆದ್ರೆ ಹಣವನ್ನ ಇಲ್ಲಿ ಸ್ಥಳೀಯ ರಾಜಕಾರಣಿಗಳು ಮತ್ತು ಭ್ರಷ್ಟ ರಾಜಕಾರಣಿಗಳು ಅದನ್ನ ಹೇಗೆಲ್ಲ ಹೊಡಿಬೇಕು ಆ ರೀತಿ ಹೊಡಿತಾ ಇದ್ದಾರೆ. ಅದನ್ನ ಹೇಗಾದ್ರೂ ಮಾಡಿ ಜನರಿಗೆ ಸದುಪಯೋಗ ಆಗಬೇಕು ಮತ್ತು ಸದ್ವಿನಿಯೋಗ ಆಗಬೇಕು ಅಂತ ಹೇಳಿ ಕೆಲಸಗಳು ನಡೀತಾ ಇದೆ. ಈ ಅಕ್ರಮ ಗಣಿಗಾರಿಕೆಯಿಂದ ಹವಾಮಾನದ ತುರ್ತು ಪರಿಸ್ಥಿತಿ ನಮ್ಮ ದೇಶದಲ್ಲಿ ಘೋಷಣೆ ಆಗಿದ್ರು ಕೂಡ ಹೊಸ ಹೊಸ ಯೋಜನೆಗಳನ್ನ ಸರ್ಕಾರಗಳು ತಗೊಂಬಂದು ಇನ್ನೂ ಅಕ್ರಮವಾಗಿ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಮುನ್ನುಗ್ತಾ ಇದ್ದಾವೆ. ತುಮಕೂರು, ಚಿತ್ರದುರ್ಗ ಮತ್ತು ಸಂಡೂರಿನಲ್ಲಿ ಈ ತರದ್ದು ಹೊಸ ಗಣಿಗಾರಿಕೆ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಈ ಭ್ರಷ್ಟ ಸರ್ಕಾರ, ಈ ಭ್ರಷ್ಟ ವ್ಯವಸ್ಥೆ ನಮ್ಮನ್ನಲ್ಲದೆ ಈ ನಮ್ಮ ಮುಂದಿನ ಪೀಳಿಗೆಯನ್ನು ಕೂಡ ನಾಶ ಮಾಡೋದಕ್ಕೆ ಹೊರಟಿದೆ. ನಾವು ನೀವು ಸೇರ್ಕೊಂಡು ಈ ನಾಡನ್ನ, ಈ ದೇಶವನ್ನ ಮತ್ತು ಈ ಪರಿಸರವನ್ನು ಉಳಿಸಬೇಕಾದಂತ ಕರ್ತವ್ಯ ನಮ್ದು. ನಾವು ನೀವು ಈ ಕೆಲಸವನ್ನ ಮಾಡೋಣ ಅಂತ ನಾನು ಕೇಳ್ತೀನಿ.